ಏನ್ರಿ UI ಅಂದರೆ ನಿಜವಾಗ್ಲೂ ಅರ್ಥ ಆಯ್ತಾ? Universal intelligence. ಏನಿದು ಯೂನಿವರ್ಸಲ್ ಇಂಟೆಲಿಜೆನ್ಸ್?
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಿಂದೆ ನಾವು ಸಾಕಷ್ಟು ಓಡ್ತಾ ಇದ್ದೀವಿ. ಆದರೆ ಯೂನಿವರ್ಸಲ್ ಇಂಟೆಲಿಜೆನ್ಸ್ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೂ ಇಲ್ಲ. ಯಾಕೆ ಗೊತ್ತಾ? ಯು ದೊಡ್ಡದಾಗಿದೆ. ಸೊ ಏನದು? ಯೂನಿವರ್ಸ್, ಇಡೀ ಜಗತ್ತು ಮತ್ತು ಸೃಷ್ಟಿ, ಭಗವಂತನ ಸೃಷ್ಟಿ, ಸಾಕಷ್ಟು ಒಂದು ವಿಚಾರಗಳಿದೆ. ಇದೇನಪ್ಪ ಭಗವಂತ ಅಂತ ಹೇಳಿ ಜಾತಿ ಧರ್ಮ ಮಾತಾಡ್ತಾ ಇದ್ದೇನೆ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಯೂನಿವರ್ಸಲಲ್ಲಿ ಐ ಅಂದರೆ ನಾನು, ಇದರ ಒಂದು ಮೂವಿಯ ಟೈಟಲ್ನ ವಿಚಾರ ಅಂತ ಅಂದ್ಕೊಳ್ಳೋಣ. ಯಾಕೆಂದರೆ ಯಾವುದೇ ಒಬ್ಬ ನಿರ್ದೇಶಕ ಆತನ ಮೈಂಡ್ ಸೆಟ್ಗೆ ಇದ್ದಂತೆ ಚಿತ್ರವನ್ನು ಚಿತ್ರೀಕರಿಸ್ತಾನೆ. ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಅವರ ಮೈಂಡಲ್ಲೇ ಇರುತ್ತೆ. ನನಗೆ ತೋಚಿದಂತೆ ನಾನು ಹೇಳಬಹುದು, ಆದರೆ ಒಂದಿಷ್ಟು ವಿಚಾರಗಳು ಸತ್ಯಕ್ಕೆ ಹತ್ತಿರವಾಗಿ ಇರಲಿ ಅಂತ ಹೇಳದೆ ಅಷ್ಟೆ. ಮೂವಿ ನೋಡಿರೋರು ಕೂಡ ಈ ಒಂದು ಮೂವಿಯನ್ನು ನೋಡಿ, ಮೂವಿ ನೋಡದಿದ್ದವರು ಕೂಡ ಈ ಮೂವಿಯನ್ನು ನೋಡಿ. ಯಾಕೆ ಅಂತಂದ್ರೆ ಸಿಂಪಲ್ ಇಷ್ಟೇನೆ. ಸಾಕಷ್ಟು ವಿಚಾರಗಳನ್ನ ಮೂವಿಗಳ, upendra ಅವರ ಮೂವಿಗಳನ್ನ ನೀವು ನೋಡಿದಾಗ ಏನಪ್ಪ ತಲೆಗೆ ಹುಳ ಬಿಡೋ ಒಂದು ವಿಚಾರ ಅಂತ ಕೇಳ್ತೀರಾ, ಹೇಳ್ತೀರಾ. ಕೆಲವೊಂದು ಬಿಗ್ ಬಾಸ್ ವೇದಿಕೆ ಅಂತ ಹೇಳಿ ಸುದೀಪ್ ಅವರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳ್ತಾರೆ. ಮುಕುಂದ ಮುರಾರಿ ಅಂತ ಹೇಳಿ ಒಂದು ಸಾಂಗ್ ಬಂದಿತ್ತು ಗೊತ್ತಾ, ಹಾಡು. ಆ ಒಂದು ಇದರಲ್ಲಿ ವೇದಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ, ಕೃಷ್ಣನ ಮಾತುಗಳು ಬೇಕು ಜೀವನದಲ್ಲಿ, ಕೃಷ್ಣನನ್ನೇ ಜಾಸ್ತಿ ಆರಾಧನೆ ಮಾಡ್ತಾರೆ, ಆದ್ರೆ ಕೃಷ್ಣನ ಮಾತನ್ನ ಯಾರು ಪಾಲಿಸೋಲ್ಲ. So that is the mind set of Krishna ಮತ್ತು upendra ಅವರ ಮೈಂಡ್ ಥಾಟ್ ಕೂಡ ಸೇಮ್. ಭಗವದ್ಗೀತೆಯ ಏನಿದೆ ಕರ್ಮ ಮತ್ತು ಜ್ಞಾನದ ಸಿದ್ಧಾಂತಗಳು ಅವರ ಮೂವಿಗಳಲ್ಲಿ ಇರ್ತವೆ ಅಷ್ಟೆ. ಇರಲಿ, ಇದೆಲ್ಲ ಒಂದಿಷ್ಟು ಬೇಸಿಕ್ ಅಂತ ಹೇಳಿದೆ ಅಷ್ಟೇ. ನೋಡಿ, UI movie ಯಾವ ರೀತಿ ಇದೆ ಅಂದ್ರೆ ಸಿಂಪಲ್ ಥಾಟ್ಸ್ನ ಜಾಸ್ತಿ ತಲೆಗೆ ಶೂಟ್ ಮಾಡಿಲ್ಲ ಅಂತ ಅಂತೂ ಖಂಡಿತ ಹೇಳ್ತೀನಿ ನೋಡಿ. ಹೇಗೆ ಅಂತಂದ್ರೆ ಪ್ರಾರಂಭದ ಹಂತದಲ್ಲಿ ಸೃಷ್ಟಿ ಸುಂದರವಾಗಿ ಇರ್ತದೆ. ಈ ಒಂದು ವಿಚಾರವನ್ನು ಮಾಡಬೇಡ ಅಂತ ಹೇಳಿದ್ರು ಕೂಡ ಅದನ್ನೇ ನಾವು ಮಾಡ್ತೀವಿ. ಅದು ಒಂದು ಥಾಟ್. ಎರಡನೇದು, ಇತ್ತೀಚಿನ ದಿನಗಳಲ್ಲಿ ನನಗೆ ಅನ್ಸಿದ್ದೇನಂತಂದ್ರೆ UI ಮೂವಿನ ಯಾಕೆ ಇಷ್ಟೊಂದು ಪ್ರಮೋಷನ್ ಮಾಡಲಿಲ್ಲ ಮೀಡಿಯಾದಲ್ಲಿ ಅಂತ ಅನ್ನಿಸ್ತು. ಮೀಡಿಯಾಗೆ ಬಗ್ನಿಗೂಟ ಇಟ್ಟಂಗಿದೆ ಈ ಒಂದು ಮೂವಿ. ಸೊ ಇದೇನಪ್ಪ ಈ ಮಾತು ಉಪಯೋಗಿಸ್ತಿದ್ದಾನೆ ಅಂತಿದ್ದೀರಾ? ಖಂಡಿತ ಮೀಡಿಯಾಗೇನೆ ಡೈರೆಕ್ಟ್ ಶಾಟ್ ಹೊಡೆದಂಗಿದೆ. ಬಿಗ್ ಬಾಸ್ ವೇದಿಕೆ, ಬಿಗ್ ಬಾಸ್ ವೇದಿಕೆ ಅಂತ ಬಾಯ್ ಪಡ್ಕೊಳ್ಳೋ ಸಾಕಷ್ಟು ಜನ ಬಿಗ್ ಬಾಸ್ಗೂ ಕೂಡ ಸಾಕಷ್ಟು ಗೂಟನೇ ಆಗ್ತಂಗಿದೆ. ಅದ್ರ ಜೊತೆಗೆ ಪೊಲಿಟಿಷಿಯನ್ಸ್ನಂತೂ ಹೇಳೋದೇ ಬೇಡ ಬಿಡಿ. ಇದೇನಾದ್ರೂ ಅಪ್ಪಿ ತಪ್ಪಿ ಏನಾದ್ರೂ ರಾಜಕೀಯದ ವಿಚಾರ ಅಥವಾ ರಾಜಕೀಯ ಪಕ್ಷಗಳ ಜಂಜಾಟದ ಅಥವಾ ಚುನಾವಣೆಯ ಸಂದರ್ಭದಲ್ಲಿ ಏನಾದ್ರೂ ಬಂದಿದ್ರೆ ಪ್ರಜಾಪ್ರಭುತ್ವದ ದಿನ ನಿಜವಾಗ್ಲೂ ಪ್ರಜೆಗಳಿಗೆ ಒಂದಿಷ್ಟು ಅರ್ಥನಾದ್ರೂ ಆಗಿರೋದು. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಬ್ಲ್ಯಾಕ್ ಶೇಡ್. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು KGF ಅಥವಾ ಸಾಕಷ್ಟು ಮೂವಿಗಳು ಬಂದಿದ್ದು ಕಪ್ಪು ತೆರೆಯ ಮೇಲೇನೆ ಸಾಕಷ್ಟು ನೀವು ಚಲನಚಿತ್ರಗಳನ್ನು ನೀವು ವೀಕ್ಷಣೆಯನ್ನು ಮಾಡಿದ್ದೀರ. ಆ ಒಂದು ಬ್ಲ್ಯಾಕ್ ಸ್ಕ್ರೀನ್ಗೂ ಕೂಡ ಒಂದಿಷ್ಟು ಕ್ಲೀನಾಗಿ ಬಣ್ಣವನ್ನು ಬಳದಂತಿದೆ. ಹೇಗೆ ಅಂತ ಕೇಳ್ತೀರಾ? So complete movie mind thought game ಅಂತಾನೆ ಹೇಳ್ಬೋದು. ಯಾವ ರೀತಿ ಅಂದರೆ, ಪ್ರತಿದಿನವೂ ಕೂಡ ನಮ್ಮ ಮನಸ್ಸು ಮತ್ತು ನಮ್ಮ ಮೆದುಳಿನ ಏನು ಜಂಜಾಟಗಳಿದೆ ಮೆದುಳಿನಲ್ಲಿ, ಆ ಒಂದು ವಿಚಾರಗಳು ನಾವು ಎಷ್ಟರ ಮಟ್ಟಿಗೆ ತಲೆಗೆ ತುಂಬ್ಕೊಳ್ತೀವಿ ಅಂತಕ್ಕಂಥ ವಿಚಾರವನ್ನ ಒಂದು ಬ್ರೈನ್ ಮಾಡಿ ಆ ಬ್ರೈನ್ ಒಳಗಡೆ ಇರ್ತಕ್ಕಂಥ ವಿಚಾರಗಳನ್ನ ತೋರಿಸಿದ್ದಾರೆ ಈ ಒಂದು ಚಲನಚಿತ್ರದಲ್ಲಿ. ಹೇಗೆ ಅಂತ ಕೇಳ್ತೀರಾ? ಏನಿಲ್ಲ, ಸಿಂಪಲ್ ಇಷ್ಟೇ ಕಣ್ರಿ. ಪ್ರತಿನಿತ್ಯ ನೀವು ನೋಡ್ತಾ ಇರ್ತೀರಾ, ಅವನು ಮೋಸ ಮಾಡ್ತಾನೆ, ಇವನು ಮೋಸ ಮಾಡ್ತಾನೆ, ಸಮಾಜಕ್ಕೆ ಇಂಥವರಿಂದ ಕೆಟ್ಟ ಕೆಲಸ ಆಗ್ತಾ ಇದೆ, ಯಾರೋ ಒಬ್ಬ ರೇಪ್ ಮಾಡ್ದ, ಇದು ಮಾಡ್ದ, ಆ ರೀತಿಯಾದಂಥ ವಿಚಾರಗಳನ್ನ ನೀವು ಕಂಡಾಗ ಅವರನ್ನ ನಾನು ಏನಾದರೂ ಮಾಡಿ ಇವರನ್ನ ಹಿಡಿಬೇಕು, ಇವ್ರನ್ನ ಹಿಡಿದು ಒಳಗಡೆ ಹಾಕಬೇಕು ಅಂತ ಹೇಳಿ ಮನಸ್ಸಿಗೆ ಅನಿಸ್ತದೆ. ಆ ಒಂದು ಸಂದರ್ಭದಲ್ಲಿ ಅವ್ರನ್ನೆಲ್ಲ ನಾವು ಮನಸ್ಸಿಗೆ ತುಂಬ್ಕೊಂತೀವಿ ಅಥವಾ ಮೆದುಳಿಗೆ ತುಂಬ್ಕೊಳ್ತೀವಿ, ಅವ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಅಂದ್ಕೊಳ್ತೀವಿ ಅಷ್ಟೇನೆ. ಬಟ್ ಆದ್ರೆ ಅದ್ರ ಜೊತೆಗೆ ಮತ್ತೊಂದಿಷ್ಟು ಏನಂತಂದ್ರೆ, ಯಾವಾಗ್ಲೂ ಕೂಡ ಮೆದುಳಿನಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ತುಂಬಿಕೊಳ್ತಾನೆ ಇರ್ತೀವಿ. ಆದ್ರೆ ಅದರ ವಿರುದ್ಧವಾಗ್ಲಿ ಅದರ ಇದು ವಿಚಾರಕ್ಕಾಗ್ಲಿ ನಾವು ಯಾವತ್ತೂ ಕೂಡ ಆಚೆ ಬರ್ತಕ್ಕಂಥ ಮನಸ್ಥಿತಿ ಮತ್ತು ಆಲೋಚನೆಗಳನ್ನು ನಾವು ಮಾಡೋದೇ ಇಲ್ಲ. ಇದು ಈ ಮೂವಿಯ ಇನ್ನೊಂದಿಷ್ಟು ಸ್ವಾರಸ್ಯಕರವಾದ ವಿಚಾರ. ಅಂದ್ರೆ ನಾವು ಒಂದು ಭಾಗ ಆದರೆ ನಮ್ಮ ಮೆದುಳು ಮತ್ತೊಂದು ಭಾಗ. ಅಂದ್ರೆ ಕಂಪ್ಲೀಟ್ ಆಕ್ಸೆಸರೀಸ್ ಏನಿದೆ ನಮ್ಮ ಮೆದುಳಿನ ಮೇಲೆಯೇ ನಿರ್ಧಾರ. ಮೆದುಳು ಯಾವ ರೀತಿಯಾದಂಥ ವಿಚಾರಧಾರೆಗಳನ್ನು ಹೇಳುತ್ತೆ ಆ ರೀತಿ ನಾವು ಮಾಡಲ್ಲ ಪ್ರಾಯೋಗಿಕವಾಗಿ, ಅದರ ವಿರುದ್ಧವಾಗಿ ನಾವು ಮಾಡ್ತೀವಿ ಮತ್ತು ಅಸಹಿಷ್ಣುಗಳಾಗಿ ನಾವು ಸಹಿಸ್ಕೊಳ್ತಾ ಇರ್ತೀವಿ ಅಷ್ಟೇ. ಮತ್ತೊಂದೇನೆಂದ್ರೆ, ಪ್ರತಿ ಕ್ಷಣನೂ ಕೂಡ ಜಾತಿ ಧರ್ಮ ಜಾತಿ ಧರ್ಮ ಅಂತೇಳಿ ಓಟ್ನ ಮಾಡಿಸ್ಕೊಳ್ತಾ ಇರತಕ್ಕಂಥ ರಾಜಕಾರಣಿಗಳ ಯಾವ ರೀತಿ ಹುನ್ನಾರವನ್ನ ಮಾಡ್ತಾರೆ ಅಂತೇಳಿ ಅದನ್ನ ಸೊಗಸಾಗಿ ಚಿತ್ರೀಕರಣವನ್ನ ಮಾಡಲಾಗಿದೆ ಮತ್ತು ಚಿತ್ರವನ್ನ ಪ್ರದರ್ಶನನೂ ಕೂಡ ಅದೇ ರೀತಿ ಮಾಡಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಕೂಡ ಆ ಒಂದು ಸನ್ನಿವೇಶ. ಅದರ ಜೊತೆಗೆ ನಮ್ಮ ಮೆದುಳಿನಲ್ಲಿ ಸಾಕಷ್ಟು ಒಂದು ಕಾಮದ ವಿಚಾರ ಇರ್ಬೋದು, ಆರ್ಥಿಕವಾದಂಥ ಹಣದ ವಿಚಾರ ಇರ್ಬೋದು, ಸಾಕಷ್ಟು ಅಂಶಗಳು ಒಡೆದು ಆಳ್ತಕ್ಕಂಥ ವಿಚಾರಗಳು ಯಾವ ರೀತಿ ಮೆದುಳಿನಲ್ಲಿ ತುಂಬ್ಕೊಂತೀವಿ ಅಂತಕ್ಕಂಥ ವಿಚಾರವನ್ನ ಮತ್ತೆ ಅದರಿಂದ ಆಚೆ ಹೇಗೆ ಬರಬೇಕು ಅಂತಲೂ ಕೂಡ ಒಂದಿಷ್ಟು ಸಲಹೆಗಳು ಕೂಡ ಇದ್ದಂತಿದೆ ಈ ಮೂವಿಯಲ್ಲಿ. ಮತ್ತೊಂದಿಷ್ಟು ಏನಂದ್ರೆ, ನಮಗೆ ದಿನನಿತ್ಯಕ್ಕೆ ಏನು ಬೇಕೋ ಆ ಕೆಲಸಗಳ ಬಗ್ಗೆ ಪ್ರತಿಯೊಬ್ಬರು ಆಲೋಚನೆ ಮಾಡಿದ್ರೆ ಈ ಒಂದು ದೇಶ ಸುಂದರವಾಗಿ ಇರ್ತದೆ. ಅದ್ರ ಜೊತೆಗೆ ಪ್ರಕೃತಿಯ ಬಗ್ಗೆ ಅತ್ಯಾಚಾರ, ಯಾವ ಅತ್ಯಾಚಾರ, ನಿಜವಾಗ್ಲೂ ಅತ್ಯಾಚಾರ ಆಗ್ತಾ ಇರ್ತಕ್ಕಂಥದ್ದು ಪ್ರಕೃತಿಗೆ. ನಾನು ಅದಕ್ಕೆ ಮೊದಲನೇ ಬಾರಿನೇ ಹೇಳಿದೆ, ಮೊದಲಿಗೆ ಪ್ರಾರಂಭದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಿಂತ ಯೂನಿವರ್ಸಲ್ ಇಂಟೆಲಿಜೆನ್ಸ್ ಬಹುದೊಡ್ಡದು ಅಂತ ಹೇಳಿ. ಅಂದರೆ ಯಾವ ಒಂದು ಸೃಷ್ಟಿ ನಮ್ಮನ್ನ ಸೃಷ್ಟಿಸಿದೆ, ಆ ಸೃಷ್ಟಿಯ ಮುಂದೆ ನಾವು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ಕೆಲವೊಂದು ಮಾನವ ನಿರ್ಮಿತ ವಿಚಾರಗಳು ಶೂನ್ಯ, ಅದರ ಅವಶ್ಯಕತೆ ಇದೆಯಾ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಸೊ ಇದರಿಂದ ಒಂದು ಪ್ರಕೃತಿಗೆ ಎಷ್ಟು ಅತ್ಯಾಚಾರ ಆಗ್ತಿದೆ ಅಂತಕ್ಕಂಥ ವಿಚಾರನೂ ಕೂಡ ತಿಳಿಸಿದ್ದಾರೆ. ಸೊ ಇವೆಲ್ಲದಕ್ಕೂ ಮೂಲ ಕಾರಣ ಒಂದು ದಿನ ಒಂದು ಸೆಕೆಂಡ್ ನಾವು ಒತ್ತತಕ್ಕಂಥ ಮತ ಇಡೀ ಒಂದು ಜಗತ್ತಿನ ಒಂದು ಹಿತವನ್ನ ಕಾಣ್ತದೆ. ಇದು ಯೂನಿವರ್ಸಲ್ ಟಾಕ್ ಅಂತಾನೆ ಕೂಡ ಹೇಳ್ಬೋದು. ಅದು ಯು ಅಂದ್ರೆ ಯೂನಿವರ್ಸಲ್, I ಅಂದ್ರೆ ನಾನು ಅಥವಾ India. ಮತ್ತಷ್ಟು ಜನಕ್ಕೆ ಹಂಚಿ ಶೇರ್ ಮಾಡಿ. ಸೊ upendra ಅವರ ಸಾಕಷ್ಟು ಮೂವಿಗಳು ಕರ್ಮ ಮತ್ತು ಜ್ಞಾನ ಸಿದ್ಧಾಂತವೇ ಆಗಿರ್ತದೆ. ಅವರು ಯಾವತ್ತೂ ಕೂಡ ಒನ್ ಫಾರ್ ಒನ್ ಇದು ಅಂತ ಹೇಳಿಲ್ಲ. ಸೃಷ್ಟಿ ಸಾಕಷ್ಟು ಒಂದು ಕೊಟ್ಟಿದೆ, ಅದನ್ನು ನಾವು ಉಳಿಸೋ ಪ್ರಯತ್ನ ಮಾಡಬೇಕು. ಅಲ್ಲಿ ಸಪ್ತರ್ಷಿಗಳನ್ನ ನಾವು ತೆಗೆದುಕೊಂಡ್ರೆ ಸಪ್ತರ್ಷಿಗಳು ಕೂಡ ಒಂದೇ ಜಾತಿಗೆ ಸೇರಿದವರಲ್ಲ. ಆದ್ರೆ ನಾವುಗಳು ಕೂಡ ಇವತ್ತು ಯಾವ ರೀತಿ ಆಗಿದ್ದೀವಿ ಅಂದ್ರೆ ಅದ್ರ ಜಾತಿ ಜಾತಿ ಅಂತ ಹೇಳಿ ಬಾಯಿ ಬಡ್ಕಂತ ಇದೀವಿ. ಮೂವಿಯ ಒಂದು ಸನ್ನಿವೇಶದಲ್ಲಿ ಒಂದು ಮಾತು ಬರ್ತದೆ, ಏನಪ್ಪಾ ಅಂತಂದ್ರೆ ಸಿಂಪಲ್ ಇಷ್ಟೇನೆ. ಅಲ್ಲಿ ಬಸವಣ್ಣ ಮತ್ತು ಜೀಸಸ್ ವಿಚಾರಗಳನ್ನ ಹೇಳ್ತಾರೆ. ನನಗೆ ಜೀಸಸ್ ಬಗ್ಗೆ ಅಷ್ಟೇನು ಮಾತನಾಡೋದಕ್ಕೆ ಹೋಗೋದಿಲ್ಲ, ಆದ್ರೆ ಬಸವಣ್ಣ ಕ್ರಾಂತಿಕಾರಿಯೇ ಹೌದು. ಕಲ್ಲಲ್ಲಿ ಒಡೆದು ಆ ಒಂದು ವಿಚಾರವನ್ನ ಮುಗಿಸೋದಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಒಂದು ಸನ್ನಿವೇಶ ಬರ್ತದೆ, ಮೂವಿ ನೋಡಿ ನಿಮಗೆ ಗೊತ್ತಾಗ್ತದೆ. ಬಸವಣ್ಣನನ್ನು ಕೂಡ ಅದೇ ರೀತಿ ಮಾಡಿದ್ದು ಅಂತ ಹೇಳಿ ಒಂದು ವಿಚಾರ ನನಗೆ ತೋಚಿದ್ದು. ಯಾಕೆಂದ್ರೆ ಕ್ರಾಂತಿ ಮಾಡಲು ಹೊರಟಂತ ಬಸವಣ್ಣನಿಗೆ ಸಿಕ್ಕಂತ ಬಹುಮಾನವೇ ಅದು. What is the god ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ದೇವರು ಅಂದ್ರೆ ಏನು ಇಲ್ಲ ರೀ, ನಿಮ್ಮ ಆಲೋಚನೆಯೇ ದೇವರು. ಆಲೋಚನೆಯನ್ನ ಯಾವ ರೀತಿ ಮಾಡ್ತೀರಾ ಅನ್ನೋದು ಬಹುಮುಖ್ಯವಾದ ಮತ್ತೊಂದು ಆಲೋಚನೆ ಆಗ್ತದೆ. ಮತ್ತಷ್ಟು ಮಗದಷ್ಟು ವಿಚಾರಗಳಿಗೆ Navi Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರವಾಗಿ ಮತ್ತಷ್ಟು ವಿಚಾರಗಳನ್ನು ಮಾತನಾಡೋಣ. ಕ್ಲಿಷ್ಟಕರ ವಿಚಾರಗಳನ್ನು ಡಿಕೋಡ್ ಅಂತೂ ಖಂಡಿತ ಮಾಡೇ ಮಾಡ್ತೀನಿ. ಜೈ ಹಿಂದ್, ನಮಸ್ಕಾರ. upendra ಅವರಿಗೆ ಇದನ್ನು ತಲುಪಿಸಿ. ನಮಸ್ಕಾರ.